ಬಂಡಿಗೆ ಎಣ್ಣೆ ಹಾಕೋದ್ರಲ್ಲ,
ಎಣ್ಣೆ ತೆಂಗಿನೆಣ್ಣೆ ಅಡ್ಡಿಲ್ಲ, ಯಾವ ಎಣ್ಣೆ ಅಡ್ಡಿಲ್ಲ.
ತೆಂಗಿನೆಣ್ಣೆ. ಹಾಗಲಕಾಯಿ ಹಾಕೋದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಎತ್ತಿದ್ದ
ಹ್ಞೂ ಇದು
ಬೇಳೆ ಸೊಪ್ಪು ಬಂದು ಉದ್ದಿನಬೇಳೆ, ಸಾಸಿವೆ ಕಾಳು, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣಸು ಒಂದು ಎರಡು ಮೂರು ಹಾಗಲಕಾಯಿ ಅಲ್ವೇ, ಹಸಿಮೆಣಸು ಹಾಕಿದ್ರು ಚಲೋ ಆಗ್ತು. ಒಣಮೆಣಸು
ಹಸಿಮೆಣಸು ತಿನ್ನಾಗಿದ್ದವ್ರು ಒಣಮೆಣಸರು ಮಾಡ್ಕೊಳ್ಳಿ.
ಹ್ಞೂ ಇಂಗು,
ಹಿಂಗೆ ಜಾಸ್ತಿ ಬೇಕಾ?
ಹಾಂ ಇಂಗು ಎಷ್ಟು ಹಾಕೋದು ನೋಡಿ. ಇವತ್ತು ಹಾಗಲಕಾಯಿ ಮತ್ತು ಬೀನ್ಸ್ ಹಾಕಿ ಪಲ್ಯ.
ಹ್ಞೂ ಬೀನ್ಸ್
ಯಾವುದೇ ಸಾಂಬಾರು ಪುಡಿ ಬಳಸೋಂಗಿಲ್ಲ,
ಹ್ಞೂ ಬರೀ ಒಗ್ಗರಣೆಯಲ್ಲೇ ಮಾಡೋದಾ?
ಒಗ್ಗರಣೆಯಲ್ಲೇ ಮಾಡೋದು.
ಒಗ್ಗರಣೆ ಚಟ್ಪುಟ್ಟ.
ಒಗ್ಗರಣೆ ಚಟ್ಪಟಿ ಬರ್ತದೆ. ಇದಕ್ಕೆ ನಿಂಬೆಹಣ್ಣು ರಸ, ಉಪ್ಪು, ಎರಡು ಚಮಚ ಸಕ್ಕರೆ,
ಎರಡು ಚಮಚ ಸಕ್ಕರೆನಾ?
ಹ್ಞೂ ಅರಿಶಿನ, ಹ್ಞೂ ಸಾಕು. ಒಂದು ಚಟಪಟಿ ದೋಸೆ. ಈ ಲಿಂಬೆ ರಸನೂ ಹಾಕ್ಬಾರ್ದು. ಬೀನ್ಸು, ತೆಂಗಿನಕಾಯಿ ತುರಿ
ಹಾಗೆ ಸ್ವಲ್ಪ ಕಾಯಿ ತುರಿ.
ಬೆಳಗ್ಗೆ ಬರ್ತಾರೆ,
ಹ್ಞೂ
ಹ್ಞೂ
ಬೆಳಗ್ಗೆ ಬಂದಿದ್ದಲ್ಲ ಕಾಣಲಿಲ್ಲ.
ಹ್ಞೂ ಸಣ್ಣ ಬೆಂಕನ್ನು ಮುಚ್ಚಿಟ್ಟು ಅಷ್ಟೇ, ಮತ್ತೆ ಅಂತ ಮಾಡ್ತೀವಿ
ಅದಾಗೆ ಬೆಂತತ್ತು.
ಅದೇ ರೀತಿ. ಹ್ಞೂ ಹ್ಞೂ ಹಾಗಲಕಾಯಿ ಮುಚ್ಚಿಡು. ಇದೇ ಬಟ್ಲ ಆಯ್ತಾ? ಗ್ಯಾಸಿಗೆ ಸ್ವಲ್ಪ ಸುತ್ತ ಎತ್ತರವಲೆ.
ಹೌದು, ಲಿಂಬು ರಸ ಹಾಕ್ರೆ ಸುಟ್ಟದ ಗುಳ್ಳೆ ಬತ್ತಿಲ್ಲ, ಅಲ್ಲೇ ಸರಿ ಹೋಗ್ತು.
ಅಷ್ಟೇ. ಹ್ಞೂ, ಅಷ್ಟೇ.
ಅಡುಗೆ ಜೊತೆಗೆ ಒಂದು ಟಿಪ್ಸ್ ಕೂಡ ಆಗೋಯ್ತು ನೋಡಿ, ಅಮ್ಮ ಸುಟ್ಕೊಂಡ್ಬಿಟ್ರು ಕೈನ. ಹಾಗಲಕಾಯಿ ಮತ್ತು ಬೀನ್ಸನ್ನು ಬಳಸಿಬಿಟ್ಟು ಅಮ್ಮ ನೋಡಿ ರುಚಿಕರವಾದಂಥ ಪಲ್ಯ ಮಾಡಿದ್ದಾರೆ. ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ, ಕಹಿ ಕೂಡ ಆಗಲ್ಲ. ಹಾಗಲಕಾಯಿ ತಿಂದಿದ್ದವರು ಕೂಡ ಈ ಪಲ್ಯನ ತಿಂತಾರೆ. ಪಲ್ಯದ ಜೊತೆ ಜೊತೆಯಲ್ಲಿ ಅಪ್ಪ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡ್ತಾಯಿದ್ರು, ಅದು ಕೂಡ ನಿಮಗೆ ವ್ಲಾಗಲ್ಲಿ ಕೇಳಿಸ್ತಾ ಇತ್ತು ಅಂತ ಅಂದ್ಕೊಳ್ತೀನಿ. ಈಗ ತಮ್ಮನ ಹೆಂಡತಿ ಒಂದು ರೆಸಿಪಿ ಮಾಡ್ತಾ ಇದ್ದಾಳೆ, ಅದನ್ನು ನೋಡ್ಕೊಂಡು ಬರೋಣ ಬನ್ನಿ. ಮೊದಲು ಗೋಬಿಯನ್ನು ಕಟ್ ಮಾಡ್ಕೊಂಬಿಟ್ಟು ಕ್ಲೀನಾಗಿ ತೊಳೆದು ಒಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ಅನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪನ್ನು ಹಾಕಿ ಬೇಯಿಸ್ಕೋಬೇಕು. ಹಾಗೆ ಮಸಾಲೆಗೆ ಒಂದು ಹಿಡಿಯಷ್ಟು ಗೋಡಂಬಿ, ಒಂದು ಇಂಚಷ್ಟು ಹಸಿ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಇವೆಲ್ಲವನ್ನು ಮೊದಲು ಎತ್ತಿಟ್ಕೋಬೇಕು. ನಂತರ ನಾಲ್ಕು ಈರುಳ್ಳಿ ಮತ್ತು ನಾಲ್ಕು ಟೊಮೆಟೊ. ಗ್ಯಾಸ್ ಮೇಲೆ ಒಂದು ಕಡಾಯಿಯನ್ನು ಇಟ್ಕೊಂಡ್ಬಿಟ್ಟು ಅದರಲ್ಲಿ ತೆಂಗಿನೆಣ್ಣೆಯನ್ನು ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಹಾಕ್ಕೊಂಬಿಟ್ಟು ಬೆಳ್ಳುಳ್ಳಿ, ನಾಲ್ಕು ಈರುಳ್ಳಿ ಹಸಿ ತಗೊಂಡಲ್ಲ.
<laughs>
ಮತ್ತು ಈರುಳ್ಳಿನೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಇದನ್ನು ಹುರ್ಕೋಬೇಕು. ಈರುಳ್ಳಿಯನ್ನು ಹಸಿ ವಾಸನೆ ಹೋಗುವವರೆಗೆ ಹುರ್ಕೊಂಡಾದ ನಂತರ ಅದಕ್ಕೆ ಗೋಡಂಬಿಯನ್ನು ಹಾಕ್ಕೋಬೇಕು. ಗೋಡಂಬಿಯನ್ನು ಹಾಕ್ಕೊಂಬಿಟ್ಟು ಮತ್ತೆ ಚೆನ್ನಾಗಿ ಅದನ್ನು ಹುರ್ಕೋಬೇಕು. ಎಲ್ಲವನ್ನು ಮತ್ತೆ ಪುನಃ ಹುರ್ಕೋಬೇಕು ಎಣ್ಣೆಯಲ್ಲಿ. ಗೋಡಂಬಿ ಕೂಡ ಕಲರ್ ಚೇಂಜ್ ಆಗಬೇಕು. ಹಾಗೆ ಐದು ಬ್ಯಾಡಗೆ ಮೆಣಸು ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೋಬೋದು. ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಮತ್ತೆ ಪುನಃ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ನಂತರ ಇಲ್ಲಿ ಕಟ್ ಮಾಡಿಕೊಂಡಂಥ ನಾಲ್ಕು ಟೊಮೆಟೊವನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಟೊಮೆಟೊ ಸೇರಿಸ್ಕೊಂಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಈ ರೀತಿ ಹುರ್ಕೋಬೇಕು. ಅದು ಸಾಫ್ಟ್ ಆಗಬೇಕು, ಅಲ್ಲಿವರೆಗೆ ಅದನ್ನು ಹುರ್ಕೋಬೇಕು. ಟೊಮೆಟೊ ಹಾಕಿದ್ದೆ ಅದಕ್ಕೆ ಉಪ್ಪನ್ನು ಹಾಕ್ಕೋಬೇಕು. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗನೆ ಮೆತ್ತಗಾಗತ್ತೆ. ನಂತರ ಪುನಃ ಇದನ್ನೆಲ್ಲವನ್ನು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಹುರ್ಕೋಬೇಕು ಎಲ್ಲವನ್ನು. ಒಳ್ಳೆ ಘಮಘಮ ಅಂತ ಪರಿಮಳ ಬರುತ್ತೆ. ಒಂದೆರಡು ನಿಮಿಷಗಳ ಕಾಲ ಲಿಡ್ ಕ್ಲೋಸ್ ಮಾಡಿ ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ ಎಲ್ಲನೂ. ಈಗ ಉರಿ ತೆಕ್ಕೊಂಬಿಡೋಣ ಇದರದ್ದು. ತಣ್ಣಗಾಗಲಿ ಇದು. ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಬಿಟ್ಟು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿಯನ್ನು ಇಟ್ಕೊಂಬಿಟ್ಟು ಅದರಲ್ಲಿ ಬೆಣ್ಣೆಯನ್ನು ಹಾಕೋಣ. ಹಾಗೆ ಒಂದು ಚಮಚದಷ್ಟು ತುಪ್ಪ. ಚೆನ್ನಾಗಿ ಬೆಣ್ಣೆ ಕುದಿ ಬರಲಿ. ಬೆಣ್ಣೆ ಇಲ್ಲಾಂದರೆ ತುಪ್ಪ ಹಾಕ್ಕೊಳ್ಳಿ. ನಂತರ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ನಾವು ಆ ಪೇಸ್ಟ್ನ ಇದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಒಂದೆರಡು ನಿಮಿಷ ಆದಮೇಲೆ ಬೇಯಿಸಿಟ್ಕೊಂಡಂಥ ಗೋಬಿಯನ್ನು ಇದಕ್ಕೆ ಸೇರಿಸಿ ಮತ್ತೆ ಪುನಃ ಎಲ್ಲವನ್ನೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ರುಚಿ ನೋಡ್ಕೋಬೇಕು, ಉಪ್ಪೇನಾದರೂ ಬೇಕು ಅನಿಸಿದ್ರೆ ಈ ಟೈಮಲ್ಲಿ ಮತ್ತೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು ಇದಕ್ಕೆ. ನಂತರ ಕಟ್ ಮಾಡಿ ಕ್ಲೀನಾಗಿ ತೊಳ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳಿ. ಇದು ಚಪಾತಿ, ರೊಟ್ಟಿ, ಪುಲ್ಕ ಎಲ್ಲದರ ಜೊತೆಗೂ ಕೂಡ ಸಖತ್ತಾಗಿರುತ್ತೆ. ಪುರಿ ಎಲ್ಲರ ಜೊತೆಗೂ ತುಂಬಾ ರುಚಿಕರವಾಗಿರುತ್ತೆ. ಅನ್ನದ ಜೊತೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನದ ಜೊತೆಗೆ. ನೋಡಿ ಇವಾಗ ವನಶ್ರೀ ಮಾಡಿದಂಥ ಗೋಬಿ ಗ್ರೇವಿ ರೆಡಿ. ಇವಾಗ ಅತ್ತೆ ಸೊಸೆ ಇಬ್ಬರು ಸೇರಿ ಒಂದೊಂದು ರೆಸಿಪಿ ಮಾಡಿದ್ದಾರೆ. ಈಗ ಊಟ ಮಾಡಬೇಕು, ಒಳ್ಳೆ ಘಮ ಘಮ ಅಂತ ಇದೆ. ಹಾಗೆ ನಾನು ಕೂಡ ಒಂದು ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೀನಿ, ನಂತರ ಒಂದು ಸಾಂಬಾರು. ಇವಾಗ ಊಟದ ಸಮಯ, ಬನ್ನಿ ನೀವು ಕೂಡ ಊಟಕ್ಕೆ. ಬೆಡ್ ಸ್ಪ್ರೆಡ್ ತೊಗೊಂಡು ಬಂದ್ವಿ ನಿನ್ನೆ ಬರುವಾಗ. ಇದು ಒಂಥರ ಚೆನ್ನಾಗಿರುತ್ತೆ ಮಾತ್ರ, ಯಾವಾಗಲೂ ನಾವು ಇದನ್ನೇ ತೊಗೊಳ್ಳೋದು, ಹಾಳೆ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ತೊಗೊಳ್ತೀವಿ. ಇದಕ್ಕೆ ಆಮೇಲೆ ಯಾರಾದರೂ ರೇಟ್ ಕೇಳ್ತೀರಾ, ಎರಡು ಸಾವಿರ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಡಬ್ಬಲ್ ಇದು. ಈ ಕಲರ್ ತುಂಬ ಇಷ್ಟ ಆಯಿತು ಅಂತೇಳಿ ಇದು ಮೂರು ಕಲರ್ ತೊಗೊಂಡು ಬಂದಿದ್ದೀನಿ. ಇದನ್ನೊಂದು ಅಪ್ಪ ಅಮ್ಮಂಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸರಿ ಏನು ತೊಗೊಂಡು ಬರೋಕ್ಕೆ ಆಗಿಲ್ಲ ಅವರಿಗೆ. ಇನ್ನೊಂದು ಕಲರ್ ಇದು, ಹಾಗೆ ಮತ್ತೊಂದು ಈ ಕಲರ್. ಎರಡು ದಿಂಬಿನ ಕವರ್ ಕೂಡ ಇರುತ್ತೆ ಇದರಲ್ಲಿ. ಹಾಗೆ ಇದು ಡಬಲ್ ಬೆಡ್ಶೀಟ್, ಇದು ಕಾಟಿಗೆಲ್ಲ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಡಬಲೇ ತಗೊಂಡಿದ್ದೀವಿ. ಒಂದು ನಮ್ಮ ರೂಮಿಗೆ, ಹಾಗೆ ಒಂದು ಗೆಸ್ಟ್ ರೂಮಿಗೆ, ನಂತರ ಒಂದು ಅಪ್ಪ ಅಮ್ಮನಿಗೆ ಅಂತ ತೊಗೊಂಡಿದ್ದೀನಿ. ಹಾಗೆ ಮಕ್ಕಳಿಗೂ ಕೂಡ ತೊಗೊಂಡಿದ್ದೀವಿ. ಮಕ್ಕಳಿಗೆ ಈ ಥರ ಮಕ್ಕಳಿಗೆ ಇಷ್ಟ ಆಗೋ ಥರದ್ದು ತೊಗೊಂಡ್ವಿ. ಅವ್ರಿಗೆ ಈ ಥರನೇ ತುಂಬ ಇಷ್ಟ ಅಕ್ಕ ತಂಗಿಗೆ. ಅದು ಪಿಂಕ್ ಕಲರು, ಮಕ್ಕಳಿಗೆ ಇಷ್ಟ ಆಗೋ ಕಾರ್ಟೂನ್ ಎಲ್ಲ ಇರೋ ಥರ ತಂದು ಕೊಟ್ಟರೆ ತುಂಬ ಖುಷಿ ಪಡ್ತಾಳೆ ಆರುಷಿ ಎಲ್ಲ, ಅದಕ್ಕೆ ಈ ಥರ ತೊಗೊಂಡಿದ್ದೀವಿ.
ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.